ಪವಿತ್ರ ಪತ್ರಿಕೋದ್ಯಮದಲ್ಲಿ ತೊಡಗಿಸಿಕೊಂಡಿರುವಂತಹ ಪತ್ರಕರ್ತರು ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ, ರಾಜಕೀಯ ಪಕ್ಷಗಳಿಗೆ ಓಟನ್ನು ತರುವ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಪತ್ರಕರ್ತರನ್ನ, ಚಾನೆಲ್ಗಳನ್ನ ಉತ್ತರ ಭಾರತದಲ್ಲಿ ಗೋಧಿ ಮೀಡಿಯಾ ಅಂತ ಕರೀತಾರೆ. ನಮ್ಮ ಕರ್ನಾಟಕದಲ್ಲಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳು ಅಂತ ಹೇಳ್ಬೋದು, ರಾಜಕೀಯ ಪಕ್ಷಗಳ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳು ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA subscribe ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ, ಶೇರ್ ಮಾಡಿ. ಜನರ ಧ್ವನಿಯಾಗಿ ರಾಜಕಾರಣಿಗಳ ಶಾಸಕಾಂಗ ಮತ್ತು ಕಾರ್ಯಾಂಗದ ಭ್ರಷ್ಟ ವ್ಯವಸ್ಥೆಯನ್ನ ಜನರಿಗೆ ತೋರಿಸಿ ಜನರ ಧ್ವನಿಯಾಗಿರ್ಬೇಕಾದಂತಹ ಪತ್ರಕರ್ತರು ಇವತ್ತು ಬಹಿರಂಗವಾಗಿ ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಪತ್ರಕರ್ತರಿದ್ದಾರೆ. ನೋಡಿ, ಒಬ್ಬ ಸಂಪಾದಕರು ವಿಜಯವಾಣಿ, ವಿಜಯ ಕರ್ನಾಟಕದಲ್ಲಿ ಸಂಪಾದಕರಾಗಿದ್ದಂಥ, ಕರ್ನಾಟಕದ ದೊಡ್ಡ ಲೀಡಿಂಗ್ ಪತ್ರಿಕೆಯಾಗಿದ್ದಂತಹ ವಿಜಯವಾಣಿ, ವಿಜಯ ಕರ್ನಾಟಕ ಬೆಲೆಯನ್ನ ಕಡಿಮೆ ಮಾಡಿ ಇಡೀ ಪ್ರಿಂಟ್ ಮೀಡಿಯಾವನ್ನ ದಾರಿ ತಪ್ಪಿಸಿದಂತಹ ವಿಜಯವಾಣಿ ಮತ್ತು ವಿಜಯ ಕರ್ನಾಟಕ ಪತ್ರಿಕೆಯ ಸಂಪಾದಕರಾಗಿದ್ದಂತಹ ಹರಿಪ್ರಕಾಶ್ ಕೋಣೆಮನೆಯವರು, ಯಾರೋ ಬಂಡವಾಳ ಹಾಕಿದ್ದಂತಹ ವಿಸ್ತಾರ ಚಾನೆಲ್ನ ಮುಖ್ಯಸ್ಥರಾಗಿದ್ದಂಥವರು ಏಕಾಏಕಿ ಹೆಚ್ಚು ದಿನವೂ ಆಗಿರಲಿಲ್ಲ, ದಿಢೀರಂತ ವಿಸ್ತಾರ ಚಾನೆಲ್ನ ಸಂಪಾದಕರಾಗಿ ಇದ್ದಂತಹ ಹರಿಪ್ರಕಾಶ್ ಕೋಣೆಮನೆಯವರು ಅದನ್ನು ಬಿಟ್ಟು ನೇರವಾಗಿ ಭಾರತೀಯ ಜನತಾ ಪಕ್ಷದ ಬಿಜೆಪಿ ವಕ್ತಾರರಾಗಿ ಸೇರ್ಕೊಂಡ್ಬಿಟ್ರು. ಅವರಿಗೆ ಉತ್ತರ ಕನ್ನಡದ ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಿತ್ತು. ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ನಗ್ನ ಸತ್ಯ. ಇವತ್ತು ಬಹಳಷ್ಟು ಚಾನೆಲ್ಗಳನ್ನ ನೀವು ಪ್ರತಿ ದಿವಸ ಗಮನಿಸ್ತಾ ಇರ್ತೀವಿ. ಒಂದು ಆಡಳಿತ ಪಕ್ಷ 10 ವರ್ಷದಿಂದ ದೇಶವನ್ನ ಆಳ್ತಾ ಇದೆ, ಒಂದೇ ಒಂದು ತಪ್ಪು ಮಾಡಿಲ್ವಾ? ಅದು ನಮ್ಮ ಕಣ್ಣು ಮುಂದೆ ಇದೆ, ಕಪ್ಪು ಹಣ ಇದೆ. ಇವತ್ತು ಚುನಾವಣಾ ಬಾಂಡು ಯಾವ ರೀತಿ ಎಕ್ಸ್ಪೋಸ್ ಆಗ್ತಾ ಇದೆ, ಯಾವ ರೀತಿ ಜನರ ಹಣವನ್ನ ಲೂಟಿ ಮಾಡಿ ಏನೋ ಕಂಪನಿಗಳಿಗೆ ಕೊಟ್ಟು ಆ ಕಂಪನಿಯ ಮೂಲಕ ಇವರು ಬಾಂಡ್ಗಳ ರೂಪದಲ್ಲಿ ದೇಣಿಗೆ ತಗೊಳ್ತಾ ಇದ್ದಾರೆ. ಇದೆಲ್ಲ ಸತ್ಯವಾಗಿದೆ. SBI supreme court ಕೊಟ್ಟಿದೆ. ಆದರೂ ಸಹ ಯಾವುದಾದ್ರೂ ಮಾಧ್ಯಮಗಳು ಬಹಿರಂಗವಾಗಿ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾವ? ಕೇಂದ್ರ ಸರ್ಕಾರವನ್ನ ಪ್ರಶ್ನೆ ಕೇಳ್ತಾ ಇದ್ದಾವ? ಕೇಳ್ತಾ ಇಲ್ಲ. ಎಲ್ಲದರಲ್ಲೂ ನಡುವೆ ಇಬ್ಬರು ಪತ್ರಕರ್ತರು, ಕನ್ನಡದಲ್ಲಿ ಇಬ್ಬರು ಪತ್ರಕರ್ತರು, ನಮಗೆ ಇಬ್ಬರು ಪತ್ರಕರ್ತರು, ಒಂದು ಸ್ಯಾಟಲೈಟ್ ಚಾನೆಲ್ನ TV5ನ ರಮಾಕಾಂತ್ ಅವರು, ಮತ್ತೊಬ್ಬರು ಡಿಜಿಟಲ್ ಮೀಡಿಯಾದ ವಿಜಯಲಕ್ಷ್ಮಿ ಶಿಬರೂರವರು, ವಿಜಯ್ ಟೈಮ್ಸ್ನ ವಿಜಯಲಕ್ಷ್ಮಿ ಶಿಬರೂರವರು. ಇವರಿಬ್ಬರೂ ಸಹ ನಮ್ಮ ಕರ್ನಾಟಕದ ಪತ್ರಿಕೋದ್ಯಮದ ಗೌರವವನ್ನ ಉಳಿಸಿಕೊಂಡು ಕೊನೆಯ ಪಕ್ಷ ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಬ್ಬ ಹೆಣ್ಣುಮಗಳಾಗಿ ವಿಜಯಲಕ್ಷ್ಮಿ ಶಿಬರೂರವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಆದರೆ ದೊಡ್ಡ ದೊಡ್ಡ ಸ್ಯಾಟಲೈಟ್ ಚಾನೆಲ್ಗಳು ಕನ್ನಡದಲ್ಲಿ ಅಂತ ಹೇಳ್ತೀವಲ್ಲ, ನಾವೇ ನಂಬರ್ ಒನ್, ನಾವೇ ನಂಬರ್ ಒನ್ ಅಂತ ಹೇಳ್ತಾರಲ್ಲ, ಈ ನಂಬರ್ ಒನ್ ಹಿರಿಯ ಪತ್ರಕರ್ತರು ರಾಜಕೀಯ ಪಕ್ಷಗಳ ಏನು ಮುಖವಾಡವನ್ನು ಬಯಲು ಮಾಡದೆ ಈ 183 ಲಕ್ಷ ಕೋಟಿಯ ವಿದೇಶಿ ಸಾಲವನ್ನ ಜನರಿಗೆ ತಿಳಿಸಿ ಜನರಿಗೆ ಜಾಗೃತಿ ಮೂಡಿಸದೆ, ಚುನಾವಣಾ ಬಾಂಡ್ಗಳ ಬಗ್ಗೆ ಜಾಗೃತಿ ಮೂಡಿಸದೆ, ಈ ನೋಟ್ ಬ್ಯಾನ್ ಮಾಡಿ ಜನರಿಗೆ ಪಟ್ಟಂತ ತೊಂದರೆಗಳನ್ನ ಹೇಳದೆ, ಈ ಲಾಕ್ಡೌನ್ ಸಮಯದಲ್ಲಿ 20 ಲಕ್ಷ ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಾರಲ್ಲ, ಆ ಹಣ ಎಲ್ಲೋಯ್ತು ಅಂತ ಹೇಳದೆ, ಈ ಬೆಲೆ ಏರಿಕೆಯನ್ನ ಇಳಿಸದೆ ಹೋಗದೆ, ಇಂತಹ ದಾರಿ ತಪ್ಪಿಸಿದಂತಹ ವಿಚಾರಗಳನ್ನ ಜನರ ಮುಂದೆ ಹೇಳದೆ, ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಆಪರೇಷನ್ ಕಮಲವನ್ನು ಇಂಟ್ರೊಡ್ಯೂಸ್ ಮಾಡಿದ ಭಾರತೀಯ ಜನತಾ ಪಕ್ಷದ ಆ ನಡೆಯನ್ನ ಖಂಡಿಸದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡಿದ್ದನ್ನ ಖಂಡಿಸದೆ, ಪ್ರಶ್ನೆ ಮಾಡದೆ, ರಾಜಕೀಯ ಪಕ್ಷಗಳ ರಾಜಕಾರಣಿಗಳ ಮದುವೆಗೆ ಎಲ್ಲಾ ಪತ್ರಕರ್ತರು ಚಾನೆಲ್ಗಳನ್ನ ಮುಖ್ಯಸ್ಥರುಗಳು ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬರುವಂತಹ ಪರಿಸ್ಥಿತಿಗೆ ಇವತ್ತು ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು ತಲುಪಿದ್ದಾವೆ ಅಂತಂದ್ರೆ ಇದು ನಮ್ಮ ಕನ್ನಡ ಸುದ್ದಿವಾಹಿನಿಗಳ ಇವತ್ತಿನ ದಯನೀಯ ಸ್ಥಿತಿ. ಸ್ನೇಹಿತರೆ, ರಮಾಕಾಂತ್ ಅವರು TV5 ಅವರನ್ನು ಟೀಕೆ ಮಾಡ್ತಾರೆ, ಇದು ಕಾಂಗ್ರೆಸ್ ಪಕ್ಷದ ಮುಖವಾಣಿ. ಅದು ಕಾಂಗ್ರೆಸ್ ಪಕ್ಷದ ಮುಖವಾಣಿಯೋ ಅದು ಭಾರತೀಯ ಜನತಾ ಪಕ್ಷದ ಮುಖವಾಣಿಯೋ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ ಅವರು ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ನೀವೇನ್ ಮಾಡ್ತಾ ಇದ್ದೀರಿ? ಪ್ರತಿಪಕ್ಷವಾಗಿ ನಿಲ್ಲಬೇಕಾದಂತಹ ಮಾಧ್ಯಮಗಳು ಇವತ್ತು ಪ್ರಶ್ನೆ ಮಾಡೋದೇ ಮುಖ್ಯ ಉದ್ದೇಶ ಅವರಿಗೆ. ಅವರ ಗುರಿ, ಅವರ ಕರ್ತವ್ಯ ಪ್ರಶ್ನೆ ಮಾಡಬೇಕು. ಆಡಳಿತ ಪಕ್ಷವನ್ನು ಪ್ರತಿಪಕ್ಷವನ್ನು ಪ್ರಶ್ನೆ ಮಾಡಬೇಕು. ಪ್ರತಿಪಕ್ಷಗಳಿಗೆ ಸಹಕಾರ ಕೊಟ್ಟು ಆಡಳಿತ ಪಕ್ಷದ ಕಾರ್ಯವೈಖರಿಯನ್ನು ಟೀಕೆ ಮಾಡಬೇಕು. ಇದು ಇವರ ಕರ್ತವ್ಯ. ಅದನ್ನ TV5ನ ರಮಾಕಾಂತ್ ಅವರು ಮಾಡ್ತಾ ಇದ್ದಾರೆ. ಅವರು ನೋಡಿ, PM CARES ನ ಬಗ್ಗೆ, PM CARES ಅಲ್ಲಿ ಕೋವಿಡ್ ಸಮಯದಲ್ಲಿ PM CARES ಹೆಸರಿನಲ್ಲಿ ಏನು ಟ್ರಸ್ಟ್ ಅನ್ನ ರಿಜಿಸ್ಟರ್ ಮಾಡಿ ಅದರಲ್ಲಿ ಹಣವನ್ನ ತಗೊಂಡು ಅದನ್ನು ಯಾವ ರೀತಿ ಜನರಿಗೆ ಮೋಸ ಮಾಡಿದ್ರು ಅನ್ನೋ ರೀತಿಯಲ್ಲಿ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. PM care ಅಂದ್ರೆ ಪ್ರಧಾನಮಂತ್ರಿಗಳ ಏನೋ ಅವರ ಹೆಸರಿನಲ್ಲಿ ಟ್ರಸ್ಟ್ ಒಂದು ರಿಜಿಸ್ಟರ್ ಆಗಿರುವಂತದ್ದು. ಇದು ಒಬ್ಬ ಪತ್ರಕರ್ತ ಮಾಡಬೇಕಾಗಿರುವಂತಹ ಕೆಲಸ, ಒಂದು ಪತ್ರಿಕಾ ಚಾನೆಲ್ ಮಾಡಬೇಕಾಗಿರುವಂತಹ ಕೆಲಸ ಯಾರು ಮಾಡ್ತಾ ಇದ್ದಾರೆ? ದೊಡ್ಡ ದೊಡ್ಡ ಹಿರಿಯ ಪತ್ರಕರ್ತರು ರಂಗನಾಥ್ ಭಾರದ್ವಾಜ್ ಇರ್ಬೋದು, HR Ranganath ಇರ್ಬೋದು, ನಮ್ಮ ರಾಷ್ಟ್ರವಾದಿ ಪತ್ರಕರ್ತರಾದಂತ ಅಜಿತ್ ಹನುಮಕ್ಕನವರಿರ್ಬೋದು, ನಮ್ಮ ಜಯಪ್ರಕಾಶ್ ಶೆಟ್ಟರು ರಿಪಬ್ಲಿಕ್ ಕನ್ನಡದಲ್ಲಿ ಇತ್ತೀಚೆಗೆ ಅವರು ರಾಜಕಾರಣಿಯ ರೀತಿಯಲ್ಲೇ ಮಾತಾಡ್ತಾ ಇದ್ದಾರೆ. ಮತ್ತೆ ನ್ಯೂಸ್ ಫಸ್ಟ್ ಇರ್ಬೋದು, ರವಿಕುಮಾರ್ ಅವರು ಇರ್ಬೋದು, ಇವರೆಲ್ಲರೂ ಸಹ ಯಾರು ಬಾಯಿ ತೆಗಿತಾನೆ ಇಲ್ಲ.
ಇನ್ನು ವಿಸ್ತಾರ ಚಾನೆಲ್ ಅಂತೂ ಬಿಡಿ, ವಿಸ್ತಾರ ಚಾನೆಲ್ ಭಾರತೀಯ ಜನತಾ ಪಕ್ಷದಕ್ಕೆ ಸಂಪಾದಕರೇ ಹೊರಟೋದ್ರು. ಇನ್ನು ಪವರ್ ಟಿವಿಯಲ್ಲಿದ್ದಂತಹ ಚಂದನ್ ಶರ್ಮಾ ವಿಸ್ತಾರ ಬಂದು ಅವರು ಏನೋ ಆಕ್ರೋಶ ಭರಿತವಾಗಿ ಮಾತಾಡ್ತಾ ಇದ್ದಾರೆ. ಇನ್ನು ಪವರ್ ಟಿವಿ ಅಂತೂ ಪವರೇ ಇಲ್ದಂಗೆ ಆಗಿದೆ. ಇದು ನಮ್ಮ ಕನ್ನಡದ ಪತ್ರಕರ್ತರು ಇವತ್ತು ದಯನೀಯ ಸ್ಥಿತಿಯಲ್ಲಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡಬೇಕಾದಂತಹ ಪತ್ರಕರ್ತರು ಇವತ್ತು ಧ್ವನಿಯನ್ನು ಅಡಗಿಸಿಕೊಂಡು ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿದ್ದಾರೆ. ಇದರ ಮಧ್ಯೆ ವಿಜಯಲಕ್ಷ್ಮಿ ಶಿಬರೂರವರು ದಿಟ್ಟತನದಿಂದ ತನ್ನ ಜೀವ ಹೋದರೂ ಪರವಾಗಿಲ್ಲ, ನಾನು ಪ್ರಶ್ನೆ ಮಾಡ್ತೇನೆ, ನನ್ನ ದೇಹವನ್ನು ಅರ್ಪಿಸ್ತೇನೆ, ಈ ಪತ್ರಿಕೋದ್ಯಮಕ್ಕೆ ಅರ್ಪಿಸ್ತೇನೆ ಅಂತ ಹೇಳಿದ್ರಲ್ಲ, ಇದು ದಿಟ್ಟತನದ. ಅದೇ ರೀತಿ ಅವರು ಪ್ರತಿನಿತ್ಯವೂ ಸಹ ಏನು ಭ್ರಷ್ಟಾಚಾರವನ್ನ ಜನರ ಮುಂದೆ ಇಡ್ತಾ ಇದ್ದಾರೆ. ಒಂದು ಹೆಣ್ಣು ಮಗಳಾಗಿ ಮಾದರಿ ಆಗ್ತಾ ಇದ್ದಾರೆ. TV5ನ ರಮಾಕಾಂತ್ ಅವರು ಸಹ ಪ್ರತಿಯೊಂದು ವಿಚಾರಗಳನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷವಾಗಿ ಕಾರ್ಯನಿರ್ವಹಿಸಬೇಕಾದಂತಹ ಪತ್ರಿಕೋದ್ಯಮ ಹೇಗಿರಬೇಕು ಅಂತೇಳಿ ನಮ್ಮ ಕಣ್ಣು ಮುಂದೆ ರಮಾಕಾಂತ್ ಅವರು ಇವತ್ತು ಪತ್ರಿಕೋದ್ಯಮದ ಘನತೆಯನ್ನೇ ಎತ್ತಿ ಹಿಡಿತಾ ಇದ್ದಾರೆ. ಈ ಕೆಲಸ ಪ್ರತಿಯೊಬ್ಬರು ಮಾಡಬೇಕು. ಇವತ್ತು ಡಿಜಿಟಲ್ ಪ್ಲಾಟ್ಫಾರ್ಮ್ ಇದೆ. ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಎಷ್ಟು ಜನ ಈ ರೀತಿ ಸರ್ಕಾರಗಳ ತಪ್ಪುಗಳನ್ನ ಹೇಳ್ತಾ ಇದ್ದೀರಿ? ಏನೋ ಕಾಮಿಡಿ ಮಾಡೋದು, ಏನೋ ಒಂದು ಮಾಡೋದು, ಇಲ್ಲಿ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೋ ಅಥವಾ ವ್ಯೂಸ್ ಮಾಡ್ತಾರೋ, TRP ಮಾಡ್ತಾರೋ ಅಥವಾ ರೆವೆನ್ಯೂಗೋಸ್ಕರ ಮಾಡ್ತಾ ಇದ್ದಾರೋ, ಪ್ರಜೆಗಳಾಗಿ ಸಿಕ್ಕಿರುವಂತಹ ಅವಕಾಶಗಳನ್ನ ಬಳಸಿಕೊಳ್ಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಪ್ರಾಮಾಣಿಕವಾಗಿ ಸೃಷ್ಟಿ ಮಾಡದ ಕಲ್ಪನೆಯಲ್ಲದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪ್ರೋತ್ಸಾಹ ನೀಡಿ.